Hi teacher.
ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದ್ದೀವಿ.
ಓಕೆ, ನಾವು ಇವತ್ತಿನ ದಿವಸ ಏನು ಅಭ್ಯಾಸ ಮಾಡೋಣ, ಏನು ಕಲ್ಕೊಳ್ಳೋಣ ಅಂದರೆ ನಮ್ಮ ದೇಶದಲ್ಲಿರುವಂತಹ ರಾಜ್ಯಗಳ ಕುರಿತು ಅಭ್ಯಾಸ ಮಾಡೋಣ, ತಿಳ್ಕೊಳ್ಳೋಣ. ರಾಜ್ಯಗಳು ಎಷ್ಟು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ರಾಜ್ಯಗಳು. ಆ ಇಪ್ಪತ್ತೆಂಟು ರಾಜ್ಯಗಳನ್ನ ನಮ್ಮ ಭಾರತ ದೇಶದಲ್ಲಿ ಇದ್ದಂಗೆ ನಾವು ತಿಳ್ಕೊಂತ ಹೋದ್ರ ತಲೆಯಲ್ಲಿ ಉಳಿಯಲ್ಲ. ಈ ಗುಜರಾತ್, ಮಧ್ಯಪ್ರದೇಶ್, ಸಿಕ್ಕಿಂ ಹಿಂಗಂತ ಹೇಳಿ ಅವು ಹೆಂಗೆ ರಾಜ್ಯಗಳು ಬರ್ತಾವ ಆ ರೀತಿ ಮಾಡೋ ನೆನಪಲ್ಲಿ ಉಳಿಯಲ್ಲ. ಅದನ್ನೇ ನಾವು ಒಂದು ಟ್ರಿಕ್ ಉಪಯೋಗಿಸಿದ್ರೆ ನಮ್ಮ ತಲೆಯಲ್ಲಿ ಫಿಕ್ಸ್ ಆಗಿಬಿಡ್ತಾವು. ಯಾವ ಟ್ರಿಕ್ಸ್ ಅಂದ್ರೆ ಅಲ್ಫಾಬೆಟ್ಸ್ ಮೇಲೆ. ಮೊದಲೆಲ್ಲ ಸಣ್ಣವರಿದ್ದಾಗ ನೀವು ಏನ್ ಮಾಡ್ತೀರಿ? A for apple, B for ball, C for cat ಅಂತ ಓದ್ತಿದ್ರಿಲ್ಲ, ಅವು ನೆನಪು ಉಳಿತಿದ್ವು. ಅದೇ ರೀತಿ ನಾವೀಗ ಎದಲ್ಲಿ A for Andhra Pradesh, A for Arunachal Pradesh, A for Assam ಅಂದ್ರೆ ಎದಲ್ಲಿ ಎ ಬಿ ಸಿ ಡಿ ಪ್ರಕಾರ ಹೋಗೋಣ. ಎದಲ್ಲಿ ಎಷ್ಟು ಅದಾವ ರಾಜ್ಯಗಳು? ಮೂರು ರಾಜ್ಯಗಳು.
ಮೂರು.
ಬಿ ದಲ್ಲಿ ಎಷ್ಟೈತಿ? ಒಂದು ರಾಜ್ಯ.
ಒಂದು.
ಸಿ ದಲ್ಲಿ ಛತ್ತೀಸ್ಗಢ ಅನ್ನೋದು ಒಂದು.
ಒಂದು.
ಆಮೇಲೆ ಡಿ ಇ ಎಫ್ ಈ ಮೂರು ಅಲ್ಫಾಬೆಟ್ಸ್ ಮೇಲೆ ರಾಜ್ಯಗಳು ಇಲ್ಲ. ಆಮೇಲೆ ಸಿ ಆದ ತಕ್ಷಣ ಯಾವ್ದು ಬಂತು? ಜಿ ಬಂತು. ಜಿ ಅಲ್ಲಿ ಎರಡು ರಾಜ್ಯಗಳು, ಗೋವಾ ಮತ್ತು ಗುಜರಾತ್. ಆಮೇಲೆ ಎಚ್ ಅಲ್ಲಿ ಹಿಮಾಚಲ ಪ್ರದೇಶ್, ಹರಿಯಾಣ, ಅಲ್ಲಿ ಎರಡು ರಾಜ್ಯಗಳು. ಆಮೇಲೆ ಜೆ ಅಲ್ಲಿ ಜಾರ್ಖಂಡ ಒಂದಿದೆ, ಕೆ ಅಲ್ಲಿ ಕರ್ನಾಟಕ ಮತ್ತು ಕೇರಳ ಎರಡು, ಹೌದಿಲ್ಲ? ಆಮೇಲೆ ಎಂ ಅಲ್ಲಿ ಐದು ಅದಾವ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಮಣಿಪುರ್, ಮೇಘಾಲಯ, ಮಿಜೋರಾಂ, ಐದು ರಾಜ್ಯಗಳಿದಾವ. ಎನ್ ಅಲ್ಲಿ ಒಂದು ನಾಗಾಲ್ಯಾಂಡ್, ಓದಲ್ಲಿ ಒಡಿಶಾ ಒಂದು, ಪಿ ಅಲ್ಲಿ ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳ ಎರಡು, ಆರ್ ಅಲ್ಲಿ ರಾಜಸ್ಥಾನ್ ಒಂದು, ಎಸ್ ಅಲ್ಲಿ ಸಿಕ್ಕಿಂ ಒಂದು, ಟಿ ಅಲ್ಲಿ ತೆಲಂಗಾಣ, ತ್ರಿಪುರಾ, ತಮಿಳುನಾಡು ಮೂರು, ಹೌದಿಲ್ಲ? ಆಮೇಲೆ ಯು ಅಲ್ಲಿ ಉತ್ತರ ಪ್ರದೇಶ್ ಮತ್ತು ಉತ್ತರಾಖಂಡ್. ಒಟ್ಟು ಟೋಟಲಿ ಇಪ್ಪತ್ತೆಂಟು ರಾಜ್ಯಗಳು. ನಾವು ಅಲ್ಫಾಬೆಟ್ಸ್ ಮೇಲೆ ಆಗಿ ನೆನ್ಪಿಟ್ಕೊಂಡ್ರೆ ಯಾವಾಗಲೂ ನೆನಪು ಹಾರ್ಲಿಕ್ಕೆ ಸಾಧ್ಯ ಆಗಲ್ಲ, ನಮ್ಮ ತಲೆಯಲ್ಲಿ ಉಳಿತಾವ. ಗೊತ್ತಾಯ್ತಲ್ಲ? ಈಸಿ ಅದಲ್ಲ ಇದು? ಓಕೆ, ಈಗ ಒಂದನೇ ಟ್ರಿಕ್ ಅನ್ನ ತಿಳ್ಕೊಂಡ್ರಿ ನೀವು. ನಾವು ಇನ್ನೊಂದು ಅತಿ ಈಸಿಯಾಗಿ ನಮ್ಮ ತಲೆಯಲ್ಲಿ ಉಳಿಯುವಂತಹ ಇನ್ನೊಂದು ಯಾವ್ದಂದ್ರೆ ಎರಡನೇದು ಟ್ರಿಕ್ ಯಾವ್ದು ತಿಳ್ಕೊಬೇಕಂದ್ರ, ಈಗ ರಾಜ್ಯಗಳು ಇದ್ದಾವು, ಅದರಲ್ಲಿ ಜೋಡಿ ರಾಜ್ಯಗಳದಾವ ಅಂದ್ರೆ ಒಂದೇ ಅಲ್ಫಾಬೆಟ್ಸ್ ಮೇಲೆ ಎರಡೆರಡು ರಾಜ್ಯಗಳು ಬರಂತಾವು. ಕಪಲ್ ಸ್ಟೇಟ್ ಅಂತ ಮಾಡೋಣ. ಅದು ಕಪಲ್ ಅಂದ್ರೆ ಏನು? ಜೋಡಿ, ಜೋಡಿ ಇರಂತಾವು. ಸಿಂಗಲ್ ಸ್ಟೇಟ್ ಅಂದ್ರೆ ಒಂದ್ ಅಕ್ಷರದಲ್ಲಿ ಒಂದೇ ಬರುವಂಥದ್ದು, ಮೊದಲನೇ ಅಲ್ಫಾಬೆಟ್ ಅಲ್ಲಿ ಒಂದೇ ಬರುವಂಥದ್ದು. ಆಮೇಲೆ ಎ ಟಿ ಎಂ ಅಂತೇಳಿ ಇದು ಒಂದು ಮೂರು ನೆನಪಲ್ಲಿ ಇಟ್ಕೊಂಡ್ರೆ, ಒಂದೇದು ಯಾವ್ದು ಟ್ರಿಕ್ಸ್ ಅಂದ್ರೆ couple, C O U couple state, single state, ಆಮೇಲೆ ಎ ಎ ಟಿ ಎಂ. ಏನಿದು ಎ ಟಿ ಎಂ ಅಂತ ಅನ್ಬೋದು ನೀವು. ಇದ್ರ ಮೇಲೆ ನಾವು ರಾಜ್ಯಗಳನ್ನ ಒಡೆದಾಕಿದ್ರೆ ಭಾರಿ ಬೇಗ ನೆನಪಲ್ಲಿ ಉಳಿತದೆ ನಿಮ್ಗೆ. ನೋಡಿ, ಇಲ್ಲಿ ಕಪಲ್ ಸ್ಟೇಟ್ ಅಂದ್ರೆ ಯಾವ ಅಂದ್ರ, ಕಪಲ್ ಸ್ಟೇಟ್ ನಾವು ನೆನ್ಪಿಡು. ಆ ಕಪಲ್ ಸ್ಟೇಟಿಗೆ ಒಂದು ಸೂತ್ರ ಅದ, ಯಾವ್ದಂದ್ರ ನೋಡ್ರಿ ಇಲ್ಲಿ, ಅದರಲ್ಲಿ ಕಲರ್ ಚಾಕ್ಪೀಸ್ ಇಲ್ಲಿ ಬರೆಯೋದು. ಪಿ ಯು ಪರೀಕ್ಷೆಯಲ್ಲಿ ಪಿ ಯು ಪರೀಕ್ಷೆಯಲ್ಲಿ ಜಿ ಎಚ್ ಕೆ. ನೋಡಿ, ಜಿ ಎಚ್ ಕೆ ಅಂದ್ರೆ ಏನು? ಜಿಯೋಗ್ರಫಿ, ಹಿಸ್ಟ್ರಿ, ಕನ್ನಡ. ಗೊತ್ತಲ್ವಲ್ಲ ಇವು ಸಬ್ಜೆಕ್ಟ್? ಈ ಜಿಯೋಗ್ರಫಿ, ಹಿಸ್ಟ್ರಿ, ಕನ್ನಡ ವಿಷಯದಲ್ಲಿ ಉತ್ತಮ ಅಂಕ ಪಡೆದನು ಪಡೆದೆನು. ನೋಡ್ರಿ, ಇದು ಯಾವ್ದಂದ್ರ ಈ ಒಂದನೇದೇನ ಅದಲ್ಲ, ಈ ಕಪಲ್ ಸ್ಟೇಟ್ ಬರ್ಲಿಕ್ಕೆ ಈ ಸೂತ್ರವನ್ನ ನೀವು ನೆನಪಲ್ಲಿ ಇಟ್ಕೋಬೇಕು. ನೋಡ್ರಿ, ಪಿ ಯು ಪರೀಕ್ಷೆಯಲ್ಲಿ ಜಿ ಎಚ್ ಕೆ ವಿಷಯದಲ್ಲಿ ಉತ್ತಮ ಅಂಕ ಪಡೆದನು. ಪಿ ಪಿ ಯುದಲ್ಲಿ ಯಾವ್ಯಾವ ಬರ್ತಾವ ನೋಡೋಣ. ಪಿ ಅಂದ್ರ ಪಿದಲ್ಲಿ ಯಾವ ಬರ್ತಾವ? ಪಿದಲ್ಲಿ ಎರಡು ಬರ್ತಾವ, ಪಂಜಾಬ್,
Punjab, Paschim Bengal,
ಇನ್ನೊಂದು ಪಶ್ಚಿಮ Bengal.
Paschim Bengal,
Very good. You you ಅಲ್ಲಿ ಎಷ್ಟು ಬರ್ತಾವು? ಯು ಅಲ್ಲಿ ಎರಡು, ಹೌದಿಲ್ಲ? ಒಟ್ಟು ನಾವು ಈ ಜೋಡಿ ಸ್ಟೇಟ್ಗಳನ್ನ ಬರ. ಯು ಅಲ್ಲಿ ಯಾವ್ಯಾವು?
Uttar Pradesh, Uttarakhand,
ಹಾ, ಉತ್ತರ ಪ್ರದೇಶ್,
Uttarakhand,
Uttarakhand. P U ಪರೀಕ್ಷೆಯಲ್ಲಿ ಜಿ ಎಚ್ ಕೆ ಇವು ಜೋಡಿ ಬರಬೇಕು. ಜಿದಲ್ಲಿ ಯಾವ ಎರಡು?
Goa, Gujarat, Goa,
Gujarat, very good, Goa. ಇವೆರಡು ಇಲ್ಲ. ಎಚ್ ಅಲ್ಲಿ ಎಚ್ ಅಲ್ಲಿ ಎಷ್ಟು ಬರ್ತಾವ? ಎರಡು ಬರ್ತಾವ. ಎಚ್ ಅಲ್ಲಿ ಯಾವ? ಹಿಮಾಚಲ ಪ್ರದೇಶ್ ಮತ್ತು
Haryana,
Haryana, Himachal Pradesh.
Hima
K ಅಲ್ಲಿ ಕೆ ಅಲ್ಲಿ ಎರಡು ಬರ್ತಾವ. ಯಾವುದು?
Karnataka, Kerala,
ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನಾಡು ಹೆಮ್ಮೆಯ ನಾಡು, ನಮ್ಮ ಕನ್ನಡ ನಾಡು ಕರ್ನಾಟಕ ಮತ್ತು
Kerala,
very good, Karnataka ಮತ್ತು ಸ್ವಲ್ಪ ಇದು ಬರೇನ ಕಟ್ ಮಾಡು, ಕೇರಳ.
ನೋಡಿ, ಸಿಂಗಲ್ ಸ್ಟೇಟ್. ಈ ಸಿಂಗಲ್ ಸ್ಟೇಟ್ ಅಲ್ಲಿ ನಾವು ಕಪಲ್ ಸ್ಟೇಟ್ ನೋಡಿದ್ವಿ. ಸಿಂಗಲ್ ಸ್ಟೇಟ್ ಅಲ್ಲಿ ಕೂಡ ಒಂದು ಸೂತ್ರ ಐತಿ. ಏನಂದ್ರ ಸುಮಾ, ಸುಮಾ ಅಂದ್ರೆ ಏನ್ ಬರ್ತದ? ಎಸ್. ಚಂದ್ರು, ಚಂದ್ರಕ್ಕೆ ಏನ್ ಬರ್ತದ? ಸಿ. ಜಾನಕಿ. ಇದು ನೆನಪುಳಿಕೊಳ್ಳಿಕ್ಕೆ ನಾವು ಒಂದೊಂದು ಹೆಸರು ತಗೊಳ್ಳೋದಷ್ಟೇ. ಏನ್ ಇಬ್ರಾಹಿಮ? ಸುಮಾ, ಚಂದ್ರು, ಜಾನಕಿ ಜುಲೈ ತಿಂಗಳಲ್ಲಿ ಬಾರ್ನ್, ಬಾರ್ನ್ ಆದರು ಅಂದ್ರೆ, ಬಾರ್ನ್ ಅಂದ್ರ ಹುಟ್ಟಿದರು. ನೋಡ್ರಿ, ಸುಮಾ, ಚಂದ್ರು, ಜಾನಕಿ ಜುಲೈ ತಿಂಗಳಲ್ಲಿ ಬಾರ್ನ್ ಆದರು. ಇದರ ಮೇಲೆ ನಾವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ರಾಜ್ಯಗಳನ್ನು ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ನೋಡ್ರಿ, ಎಸ್ ಅಂದ್ರೆ ಯಾವುದು? ಎಸ್ ಅಲ್ಲಿ
ಸಿಕ್ಕಿಂ,
ಸಿಕ್ಕಿಂ. ಇವು ಒಂದೊಂದೇ ಸಿಂಗಲ್ ಇರುವಂತವು ಇವು. ಅವು ಒಂದೇ ಅಲ್ಫಾಬೆಟ್ಸ್ ಮೇಲೆ ಎರಡೆರಡು ಬಂದಿದ್ದು. ಸಿಕ್ಕಿಂ. ಸಿ ಅಂದ್ರ
ಛತ್ತೀಸ್ಗಢ,
ಹಾ ಛತ್ತೀಸ್ಗಢ. ಜೆ ಅಂದ್ರ ಹಾ
ಜಾರ್ಖಂಡ್,
ಸರಿ ಕೀ ಬಾಗಿಲ ಪೂಜೆ ಕೊಡ್ರಿ.
ಜಾರ್ಖಂಡ್. ಆಮೇಲೆ ಜುಲೈ ತಿಂಗಳಲ್ಲಿ ಬಾರ್ನ್ ಆದರು. ಬಾರ್ನ್ ಅಂದ್ರೆ ಹುಟ್ಟೋದು. ಬೀದಲ್ಲಿ ನೋಡ್ರಿ, ಬೀದಲ್ಲಿ ಯಾವುದು?
Bihar,
Very good, Bihar. ಓದಲ್ಲಿ ಯಾವುದು?
Odisha,
Odisha. ಆರ್ದಲ್ಲಿ
Rajasthan,
N ಅಲ್ಲಿ Nagaland.
Nagaland.
ಹೌದಿಲ್ಲ? ಗೊತ್ತಾಯ್ತಲ್ಲ ನೋಡಿ, ಎಷ್ಟು ಸೂತ್ರ ಈಸಿ ಅದ. ಸುಮಾ, ಚಂದ್ರು, ಜಾನಕಿ ಜುಲೈ ತಿಂಗಳಲ್ಲಿ ಬಾರ್ನ್ ಆದರು. ಇದು ನೆನ್ಪಿಟ್ಕೊಳ್ಳಿಕ್ಕೆ ಆಗ್ತದಲ್ಲ? ಸಿಕ್ಕಿಂ, ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ್, ಒಡಿಸ್ಸಾ, ರಾಜಸ್ಥಾನ್, ನಾಗಾಲ್ಯಾಂಡ್. ಎಷ್ಟು ಜಿಲ್ಲೆ, ಎಷ್ಟು ರಾಜ್ಯಗಳು ಬಂದು ಇಲ್ಲಿ?
ಏಳು,
ಏಳು ರಾಜ್ಯಗಳು. ಅಲ್ಲಿ ಎಷ್ಟು ರಾಜ್ಯಗಳದಾವು? ಹತ್ತು ಅದಾವ ಅಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದಕ್ಕೆ ಎರಡು ಅಂದ್ರೆ ಹತ್ತು ಅದು. ಹತ್ತು ಏಳು ಎಷ್ಟಾಯ್ತು?
ಹದಿನೇಳು,
ಹದಿನೇಳು ಆಯ್ತು. ಇನ್ನು ಎಷ್ಟು ಬೇಕು ನಮಗೆ? ಹನ್ನೊಂದು ಬೇಕು, ಹೌದಿಲ್ಲ? ಆ ಹನ್ನೊಂದು ಹನ್ನೊಂದು ಏನಂದ್ರ ಇಲ್ಲಿ ಮೂರನೇದು ನಾನು ನಿಮ್ಗೆ ಹಾಕೀನಿ. ಯಾವ್ದಿದು? ಎ ಟಿ ಎಂ, ಹೌದಿಲ್ಲ? ಈ ಎ ಟಿ ಎಮ್ದಲ್ಲಿ ಎಷ್ಟು ಅದಾವ ನೋಡಿ. ಎ ಟಿ ಎಂ ಅಲ್ಲಿ ನಿಮಗ ಹನ್ನೊಂದು ರಾಜ್ಯಗಳು ಸಿಗ್ತಾವೆ ಎ ಟಿ ಎಮ್ ಅಲ್ಲಿ. ಎಷ್ಟು? ಹನ್ನೊಂದು ರಾಜ್ಯಗಳನ್ನು ನೆನ್ಪಿಟ್ಕೋಬಹುದು ನೀವು.
ಹನ್ನೊಂದು.
ಯಾವ್ಯಾವ ನೋಡ್ರಿ. ಎದಲ್ಲಿ ಎದಲ್ಲಿ ಎಷ್ಟು ಅದಾವು?
ಆಂಧ್ರ ಪ್ರದೇಶ್.
ಆಗಲೇ ಎದಲ್ಲಿ ಎಷ್ಟು ಬರ್ತೀನಿ ನಾನು?
ಮೂರು.
ಹಾ ಹೇಳ್ರಿ. ಎದಲ್ಲಿ ನೋಡ್ರಿ, ಎದಲ್ಲಿ ಆಂಧ್ರ ಪ್ರದೇಶ್,
ಅರುಣಾಚಲ
ಹಾ
ಅರುಣಾಚಲ ಪ್ರದೇಶ್.
ಅರುಣಾಚಲ ಪ್ರದೇಶ್,
ಅಸ್ಸಾಂ.
ಆಸಾಂ, ಮತ್ತ ಮೂರದು. ಟಿ ಅಲ್ಲಿ ಟಿ ಅಲ್ಲಿ ಎಷ್ಟು ಅದಾವು? ಮೂರು. ಮೂರ ಎರಡ.
ಮೂರು.
ತೆಲಂಗಾಣ,
ತಮಿಳುನಾಡು.
ಹಾ
ತ್ರಿಪುರ.
ತಮಿಳುನಾಡು, ತ್ರಿಪುರ.
ತ್ರಿಪುರ.
ಮೂರದು ಇಲ್ಲ. ಎಂ ಅಲ್ಲಿ
ಮಧ್ಯಪ್ರದೇಶ್.
ಎಂ ಅಲ್ಲಿ ಎಷ್ಟು ಅದಾವು?
ಮಧ್ಯಪ್ರದೇಶ್.
ಐದು ಅದಾವು. ಮಧ್ಯಪ್ರದೇಶ್,
ಮಹಾರಾಷ್ಟ್ರ.
ಮಹಾರಾಷ್ಟ್ರ,
ಮಣಿಪುರ್.
ಮಣಿಪುರ್,
ಮೇಘಾಲಯ.
ಮತ್ತ
ಮಿಜೋರಾಂ.
Very good. ಇವೆಷ್ಟಾದವು ಟೋಟಲಿ?
ಹನ್ನೊಂದು.
ಹನ್ನೊಂದು. ಹತ್ತು, ಹನ್ನೊಂದು, ಇಪ್ಪತ್ತೊಂದು, ಏಳು ಎಷ್ಟಾದ ಒಟ್ಟು ಟೋಟಲಿ ನಮ್ಗೆ ಎಷ್ಟು ಜಿಲ್ಲೆಗಳ ರಾಜ್ಯಗಳು ಸಿಕ್ಕು?
ಇಪ್ಪತ್ತೆಂಟು. ಇಪ್ಪತ್ತೆಂಟು.
ಈಸಿ ಆಗ್ತದಲ್ಲ ಈ ಟ್ರಿಕ್ಸ್ ಉಪಯೋಗಿಸಿದ್ರೆ? ಎಲ್ಲರಿಗೂ ಬರ್ತಾವಲ್ಲ? Very good. ಈ ಟ್ರಿಕ್ಸ್ ಅನ್ನು ಉಪಯೋಗಿಸಿದ್ರೆ ಬಹಳ ಬೇಗ ನಿಮ್ಮ ತಲೆಯಲ್ಲಿ ಉಳ್ಕೋತಾವು, ಮುಂದೆ ಕೂಡ ನಿಮ್ಗೆ ಅಭ್ಯಾಸ ಮಾಡಲಿಕ್ಕೆ ಈಸಿ ಆಗ್ತದೆ. ಓಕೆ.